ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮಕ್ಕಳು ಮೊಬೈಲ್ ನೋಡ್ತಾ ಇದ್ದಾರೆ, ಮೊಬೈಲ್ ಬಿಡಿಸುವುದು ಹೇಗೆ ಅಂತಂದರೆ ಅವರಿಗೆ ಮೊಬೈಲನ್ನು ಬಿಟ್ಟರೆ ಬೇರೆ ಜಗತ್ತಿದೆ ಅಂತ ತೋರಿಸ್ಕೊಳ್ಳಲು ಇದು ವಿಧಾನ ನೋಡಿ.
Hi, I am Phanindra from Kirnal. Today I will show how to make a paper plane like a bird.
ಇವತ್ತು ನಾವು ನಮ್ಮ ಭಾರತೀಯ ಪರಂಪರೆ ಬಗ್ಗೆ ನಿಜವಾಗ್ಲೂ ನಾವು ಹೆಮ್ಮೆ ಪಡಬೇಕಾಗ್ತದೆ. ತಂತ್ರಜ್ಞಾನದಲ್ಲಿ ನಾವು ಮುಂದೆ ಇದ್ದೇವೆ ಅಂತ ನಾವು ಬೆನ್ನು ತಟ್ಕೊಳ್ತಾ ಇದ್ದೀವಿ. ಆದರೆ ನಮ್ಮ ಪೂರ್ವಜರು ಈಗ ಎರಡು ನೂರು ವರ್ಷ, ಐದು ನೂರು ವರ್ಷ, ಸಾವಿರ ವರ್ಷಗಳ ಹಿಂದೆಲ್ಲ ನಮಗಿಂತ ಹೆಚ್ಚು ತಂತ್ರಜ್ಞಾನವನ್ನು ಅವರು ಹೊಂದಿದ್ದರು ಅನ್ನೋದಕ್ಕೆ ಸಾಕ್ಷಿಗಳು ದೇವಸ್ಥಾನಗಳನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತಿಗೂ ಕೂಡ ಆ ದೇವಸ್ಥಾನಗಳು ಕಲ್ಲು ಬಂಡೆಯಂತೆ ಮಳೆ, ಗಾಳಿ, ಚಳಿ, ಬಿಸಿಲಿಗೆಲ್ಲ ತಡ್ಕೊಂಡು ನಿಂತಿದೆ ಅಂದರೆ ಅವರು ಬಳಸಿದಂಥ ಒಂದು ತಂತ್ರಜ್ಞಾನ. ಆದರೆ ಯಾವ ವಸ್ತು ಕೂಡ ವ್ಯರ್ಥ ಮಾಡದೆ ಅದನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು ನಮ್ಮ ಜೀವನದಲ್ಲಿ ಅಂತನ್ನುವಂಥದ್ದು ನೋಡಿದಾಗ ಇವತ್ತು ಇತ್ತೀಚಿನ ದಿನದಲ್ಲಿ ಎಲ್ಲ ಹುಡುಗರು ಮೊಬೈಲ್ ನೋಡೋದು, ಯಾವ ಮನೆಯಲ್ಲಿ ಕೇಳ್ರಿ, ಇಲ್ಲರಿ ನನ್ನ ಮಕ್ಕಳು ಮೊಬೈಲ್ ಇಲ್ಲಾಂದರೆ ಊಟ ಮಾಡೋದಿಲ್ಲ, ಹೋಮ್ವರ್ಕ್ ಮಾಡಬೇಕಂದ್ರೆ ಮೊಬೈಲ್ ಕೊಡ್ತೀನಿ ಅಂತ ಹೇಳಬೇಕು. ಅವ್ರನ್ನ ಸಮಾಧಾನ ಮಾಡೋದಕ್ಕೆ ಹೆಚ್ಚೊತ್ತು ಮೊಬೈಲ್ನಲ್ಲಿ ನಾವು ಕಾಲ ಕಳೆಯುವಂಥದ್ದು ನೋಡಿದ್ದೀವಿ ನಾವು. ಅದರಿಂದ ಏನಾಗ್ತದೆ ಪರಿಣಾಮ ಅಂದರೆ ಅವರಿಗೆ ಹೊರ ಜಗತ್ತಿನ ಒಂದು ಸಂಪರ್ಕ ಆಗೋದಿಲ್ಲ, ಒಂದು ಸಂಬಂಧಗಳ ಬೆಲೆನೂ ಗೊತ್ತಾಗೋದಿಲ್ಲ. ಈಗ ನೀವು ನೋಡ್ತಿದ್ರಲ್ಲ, ಈ ಥರ ಒಂದು ವಿಚಾರದಿಂದ ಹುಡುಗರ ಮೈಂಡ್ಸೆಟ್ನ ಚೇಂಜ್ ಮಾಡ್ಬೋದು. ಈಗ ನಾವು ಪೇಪರ್ಗಳು ಬರೆದಿಟ್ಟಿರ್ತೀವಿ, ಪೇಪರ್ ಇರ್ತದೆ, ಆ ಪೇಪರ್ ವೇಸ್ಟ್ ಆಯಿತು ಅನ್ನೋ ಬದಲು ಅದೇ ಪೇಪರ್ನ ತೊಗೊಂಡು ಈ ಥರ ಏರೋಪ್ಲೇನ್ಗಳು ಮಾಡೋವಂಥದ್ದು ಕ್ರಿಯೇಟಿವಿಟಿ ಅಂದರೆ ಅವಾಗ ಏನಾಗ್ತದೆ, ಒಂದು ಉತ್ಸಾಹ ಬರ್ತದೆ. ಈ ಮೊಬೈಲಲ್ಲಿ ಆ ಹುಡುಗರು ನೋಡಿ ಕಲಿಬೇಕು ಅಂತಾರಲ್ಲ, ಆ ಮೊಬೈಲಲ್ಲಿ ಈ ಥರ ಒಂದು ಪೇಪರಿಂದ ಏನಾದರೂ ಒಂದು ಆರ್ಟ್ ಮಾಡೋವಂಥದ್ದು, ಒಂದು craft ಮಾಡೋವಂಥದ್ದು, ಈ ಥರ ಹುಡುಗರಿಗೆ ತೋರಿಸಿ, ನೀ ಇದನ್ನು ಮಾಡು, ನಿನಗೊಂದೇನೋ ಪ್ರೈಸ್ ಕೊಡ್ತೀನಿ, ನೀನು ಕೇಳಿದ್ದನ್ನು ಕೊಡ್ತೀನಿ, ಈ ಥರ ಹುಡುಗರಿಗೆ ಬರ್ತಾ ಅಂದರೆ ಕಾಲಕ್ರಮೇಣ ಅವ್ರನ್ನ ಮನಸ್ಸನ್ನ ಚೇಂಜ್ ಮಾಡಬೇಕೇ ಹೊರತು ನಾನು ಒಂದೇ ಸಲ ಚೇಂಜ್ ಮಾಡ್ತೀನಿ ಅಂತಂದರೆ ಅದು ಕಷ್ಟ ಸಾಧ್ಯ. ಅದಕ್ಕೆ ನಾನು ಹೇಳೋದು, ಈ ಥರ ಹುಡುಗರಲ್ಲಿ ನೋಡಿ ಪೇಪರ್ ತೊಗೊಂಡು ಅದರಲ್ಲಿ ಒಂದು ಏರೋಪ್ಲೇನ್ ಮಾಡೋದು, ಅದು ನೋಡೋದಕ್ಕೆ ಬರ್ಡ್ ಥರ ಅಂದರೆ ಒಂದು ಪಕ್ಷಿ ಥರ ಕಾಣುತ್ತೆ. ಅದರಿಂದ ಹುಡುಗರು ಸಂತೋಷ ಪಡ್ತಾರೆ, ಆಟ ಆಡ್ತಾರೆ. ನಾವು ಮೊದಲು ಮೊಬೈಲ್ ಬಿಡಬೇಕು, ನಮ್ಮ ಹುಡುಗರನ್ನ ಅದರಲ್ಲಿ ಇನ್ವಾಲ್ವ್ ಆಗೋ ಹಾಗೆ ನಾವು ಮಾಡಿದರೆ ಎಲ್ಲ ಸಾಧ್ಯ. ವಿಡಿಯೋ ನೋಡ್ತಾ ಇರ್ರಿ ಹೀಗೆ, ಮತ್ತು ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಧನ್ಯವಾದಗಳು.